ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರು ಸುದ್ದಿಗೋಷ್ಠಿ ಮಾಡಿ ಮಾತನಾಡಿದರು ಇದು ಸಂಬಂಧಿಸಿರುವುದಿಲ್ಲ ಅದಕ್ಕಾಗಿ ಇನ್ನೂ ಅನೇಕ ಅಂಶಗಳನ್ನ ಈ ತಿದ್ದುಪಡಿಯಲ್ಲಿ ವಕ್ಫ್ ಆಸ್ತಿಗೆ ಮಾರಕವಾಗಿರುತ್ತದೆ ಅದಕ್ಕಾಗಿ ಇದನ್ನು ಸಮಸ್ತ ಮುಸ್ಲಿಂ ಬಾಂಧವರು ಹುಣಸಗಿ ತಾಲೂಕಿನ ಮುಸ್ಲಿಂ ಬಾಂಧವರು ಇದರಲ್ಲಿ ಭಾಗವಹಿಸಿ ಈ ಮೆರವಣಿಗೆಯನ್ನು ಯಶಸ್ವಿ ಮಾಡಬೇಕಂತ ವಿನಂತಿ ಈ ಸಂದರ್ಭದಲ್ಲಿ ಮೊಹಮ್ಮದ್ ಅಲಿ ಅಹ್ವಾಲ್ದಾರ್ ಖಾಜಾ ಪಟೇಲ್ ಬಿಳವಾರ್ ಪಟ್ಟಣ ಪಂಚಾಯಿತಿ ಸದಸ್ಯರು ಖಾಸಿಂ ಸಾಬ್ ಚೌಧರಿ ಸಾಬ್ ಟೋನರ್ ಪಟ್ಟಣ ಪಂಚಾಯತ್ ಸದಸ್ಯರು ಲತೀಫ್ ನದಾಫ್ ಹಾಗೂ ಇಸ್ಮಾಯಿಲ್ ಬೆನ್ನೆ ಸೇರಿದಂತೆ ಇನ್ನು ಅನೇಕ ಉಪಸ್ಥಿತರಿದ್ದರು ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿಬು ಈ ಪ್ರತಿಭಟನೆಯಲ್ಲಿ ಆ ಅಂದಾಜು ಎಂಟ ಎಂಟು ನೂರಿಂದ ಸಾವಿರ ಜನರು ಸೇರುವ ಸಾಧ್ಯತೆ ಇರುತ್ತದೆ ಇದಕ್ಕಾಗಿ ಯಾರೇ ಬೇರೆ ಬೇರೆ ಇದರಿಂದ ಗಣ್ಯ ವ್ಯಕ್ತಿಗಳು ಯಾರು ಬರುವ ಸಂಭವ ಇರುವುದಿಲ್ಲ ಇವತ್ತಿನ ದಿನ ಸುದ್ದಿಗೋಷ್ಠಿ ಕರೆದಿರುವ ಉದ್ದೇಶ ಏನಂತಂದ್ರೆ ಮೊದಲನೇದಾಗಿ ಎಲ್ಲ ಮಾಧ್ಯಮದವರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಸುದ್ದಿಗೋಷ್ಠಿ ಕರೆದಿರುವಂತ ಉದ್ದೇಶ ಏನಂದ್ರೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಬಿಜಾಪುರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಭಾರಿ ಅವಹೇಳನಕಾರಿ ಮಾತನಾಡಿದ್ದಾರೆ ಅದರಿಂದ ಇಡೀ ನಮ್ಮ ದೇಶದಂತ ಮುಸ್ಲಿಂ ಸಮಾಜದ ಜನರಿಗೆ ಬಹಳ ಮನಸ್ಸಿಗೆ ನೋವಾಗಿದೆ ಮತ್ತು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲ ಜನ ನಮ್ಮ ಮುಸ್ಲಿಂ ಬಾಂಧವರು ಸ್ವಲ್ಪ ನಮ್ಮ ಉಣಿಸಿ ತಾಲೂಕಿನ ಹಳ್ಳಿಗಳಿಂದ ಮತ್ತು ನಮ್ಮ ಉಣಿಸಿ ಪಟ್ಟಣದ ತಾಲೂಕಿನ ಮುಸ್ಲಿಂ ಸಮಸ್ತ ಮುಸ್ಲಿಂ ಬಾಂಧವರು ಈ ಒಂದು ಈದ್ಗಾ ಮೈದಾನಕ್ಕೆ ಎಲ್ಲರೂ ಇಲ್ಲಿಂದ ಮೆರವಣಿಗೆ ಮೂಲಕ ತಹಸೀಲ್ ಕಾರ್ಯಾಲಯದವರೆಗೂ ಹೋಗಿ ಪ್ರತಿಭಟನೆ ಮೂರ ಮೂಲಕ ಒಂದು ಧಿಕ್ಕಾರಕ್ಕೆ ಹೋಗುತ್ತಾ ಈ ಪ್ರತಿಭಟನೆಯಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ಇಲ್ಲಿ ಇದ್ಗಾ ಕೆಂಬ ಕ್ರಾಸ್ ಮೈದಾನಕ್ಕೆ ಎಲ್ಲರೂ ಇಲ್ಲಿ ಸೇರಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕು ಮತ್ತು ಎಲ್ಲಾ ಹುಣಸಿಗೆಯಲ್ಲಿ ನಮ್ಮ ಮುಸ್ಲಿಂ ಬಾಂಧವರ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಸುಮಾರು ಎರಡು ಗಂಟೆವರೆಗೂ ಈ ಪ್ರತಿಭಟನೆ ಯಶಸ್ವಿ ಮಾಡಬೇಕು ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಶಿಕ್ಷೆ ಆಗುವವರೆಗೂ ನಾವು ಹೋರಾಟ ಮಾಡಿ ಈ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಬೇಕು ಒಂದು ನಮ್ಮ ಹುಣಸಿಗೆ ಮುಸ್ಲಿಂ ಆ ಸು ಸುನ್ನಿ ಕಬ್ರಿಸ್ತಾನ್ ಕಮಿಟಿ ಹಾಗೂ ಅದರ ಟಿಪ್ಪು ಸುಲ್ತಾನ್ ಕಮಿಟಿ ಮತ್ತು ಸಮಸ್ತ ಮುಸ್ಲಿಂ ಬಾಂಧವರು ಸೇರಿ ಈ ಒಂದು ಮೆರವಣಿಗೆ ಮುಖಾಂತರ ತಹಸೀಲ್ ಕಾರ್ಯಾಲಯದಲ್ಲಿ ಒಂದು ಮನವಿಯನ್ನು ಸಲ್ಲಿಸಿ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರಾದ ಪರಮೇಶ್ವರ್ ಅವರಿಗೆ ಈ ಒಂದು ಮನವಿ ಮುಖಾಂತರ ನಮ್ಮ ಎಲ್ಲರೂ ಸೇರಿ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೂಡಲೇ ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಇದು ಇನ್ನೂ ನಮ್ಮ ಹೋರಾಟ ಬಹಳ ಉಗ್ರವ ಸ್ವರೂಪದಲ್ಲಿ ಹೋಗ್ತದೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ನಾವು ಸಮಸ್ತ ಮುಸ್ಲಿಂ ಬಾಂಧವರು ವಿನಂತಿ ಮಾಡಿಕೊಳ್ತೀವಿ ಬಸವನಗೌಡ ಯತ್ನಾಳ್ ಅವರಿಗೆ ಕೂಡಲೇ ಅರೆಸ್ಟ್ ಮಾಡಬೇಕು